ನಮಸ್ಕಾರ. ಇವತ್ತು ಈ ಪವರ್ ಆಫ್ ಅಟಾರ್ನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ಅಥವಾ ಪ್ರಶ್ನೆ ಅಂತ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಪ್ರಶ್ನೆ, ಪವರ್ ಆಫ್ ಅಟಾರ್ನಿ ಅಂದರೆ ಏನು? ಒಬ್ಬ ವ್ಯಕ್ತಿಗೆ ಯಾವುದೋ ಒಂದು ಆಸ್ತಿಯ ಮೇಲೆ ಅಥವಾ ಯಾವುದೋ ಒಂದು ವ್ಯವಹಾರದ ಮೇಲೆ ಅಥವಾ ಯಾವುದೋ ಒಂದು ಕೆಲಸದ ಕುರಿತು ಹಕ್ಕು ಅಥವಾ ಅಧಿಕಾರ ಇರುತ್ತೆ. ಅದನ್ನು ಬೇರೆಯವರು ತನ್ನ ಪರವಾಗಿ ಮಾಡಲಿ ಅಂತ ಬರ್ಕೊಡೋಂಥ ಬರ್ಕೊ ಬರೆದು ಕೊಡುವಂಥ ಅಪ್ಪಣೆ ಪತ್ರವೇ ಪವರ್ ಆಫ್ ಅಟಾರ್ನಿ. ಆಯಿತಾ? ಒಂದು. ಎರಡನೇದಾಗಿ, ಈ ಪವರ್ ಆಫ್ ಅಟಾರ್ನಿ ಬರೆದು ಕೊಟ್ಟ ಕೂಡಲೇ ಈ ಯಾರು ಬರೆದು ಕೊಟ್ಟಿರ್ತಾನೆ ಪ್ರಿನ್ಸಿಪಾಲು, ಅವನ ಹಕ್ಕು ಹೋಗುತ್ತದೆಯೇ ಆಸ್ತಿಯ ಮೇಲೆ ಅಥವಾ ಸಂಬಂಧಪಟ್ಟ ವ್ಯವಹಾರದ ಕುರಿತು? ಉತ್ತರ ಅದಕ್ಕೇನೆಂದರೆ, ಯಾರೇ ಆಗಲಿ ಒಬ್ಬ ಒಂದು ಆಸ್ತಿಯ ಮಾಲೀಕ ನಿಮಗೆ ನನ್ನ ಪರವಾಗಿ ಈ ಕೆಲಸಗಳನ್ನೆಲ್ಲ ಅಟಾರ್ನಿ ಮಾಡಲಿ ಅಂತ ಬರ್ಕೊಟ್ರೆ, ಯಾರ ಪರವಾಗಿ ಬರ್ಕೊಟ್ಟಿರ್ತಾನೋ ಅವನು ಅವನಿಗೂ ಇರುತ್ತೆ ಆ ಒಂದು ಅಧಿಕಾರ, ಆ ಅಧಿಕಾರ ಪತ್ರದ ಮೂಲಕ. ಆದರೆ ಯಾರು ಪ್ರಿನ್ಸಿಪಾಲ್ ಬರ್ಕೊಟ್ಟಿರ್ತಾನಲ್ಲ ಅವನಿಗೆ ಹಕ್ಕು ಹೋಗೋದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಎ ಅಂತಕ್ಕಂಥ ವ್ಯಕ್ತಿ, ಅವನಿಗೆ ಒಂದು ಜಮೀನಿನ ಮೇಲೆ ಅಥವಾ ಮನೆಯ ಮೇಲೆ ಹಕ್ಕಿದೆ, ಅವನೇ ಓನರು. ಅವನು ಈ ಒಂದು ಜಮೀನು ಅಥವಾ ಮನೆಯನ್ನು ಬಿ ಅಂತಕ್ಕಂಥದ್ದವರು ನನ್ನ ಪವರ್ ಆಫ್ ಅಟಾರ್ನಿ ಹೋಲ್ಡ್ರು, ಅವರು ಮಾರ್ಬೋದು, ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಡ್ಬೋದು, ಸಾಲ ಮಾಡಿ ಅಲ್ಲ ಮಾರ್ಟಿಗೇಜ್ ಮಾಡಿ ಸಾಲ ತಗೋಬೋದು ಅಂತ ಬರ್ಕೊಡ್ಬೋದು. ಆ ಬರ್ಕೊಡುವಂಥ ಹಕ್ಕನ್ನು ಅವನು ಅವನಿಗೆ ವಹಿಸಿರ್ತಾನೆ. ಅದರ ಅರ್ಥ ಯಾರು ಬರ್ಕೊಟ್ಟಿರ್ತಾನೆ ಅವನು ತನ್ನ ಹಕ್ಕನ್ನು ಕಳ್ಕೊಂಡ್ಬಿಡ್ತಾನೆ ಅಂತಲ್ಲ. ಓನರು ಅಥವಾ ಪ್ರಿನ್ಸಿಪಾಲ್ ಹತ್ರ ಹಕ್ಕಿದ್ದೇ ಇರುತ್ತೆ, ಅವನು ಬರ್ಕೊಡ್ಬೋದು, ಅವನು ಮಾರ್ಬೋದು. ಆದರೆ ಈ ಅಟಾರ್ನಿ ಮಾರಿದರೆ ಇವನು ಮಾರಕ್ಕೆ ಬರಲ್ಲ, ಇವನು ಮಾರಿದರೆ ಅವನು ಮಾರಕ್ಕೆ ಬರಲ್ಲ. ಈಗ ಅಟಾರ್ನಿ ಮಾರೋದಕ್ಕಿಂತ ಮೊದಲು ಯಾರು ಪ್ರಿನ್ಸಿಪಾಲ್ ಇದ್ದಾನೆ, ಓನರ್ ಇದ್ದಾನೆ, ಅವನೇ ಆ ಕೆಲಸ ಮಾಡಿಬಿಟ್ರೆ ಅಟಾರ್ನಿ ಮಾಡೋಕ್ಕೆ ಕೆಲಸವೇ ಇರಲ್ಲ. ಅಥವಾ ಅಟಾರ್ನಿ ಇವನಿಗಿಂತ ಮೊದಲು ಕೆಲಸ ಮಾಡಿಬಿಟ್ರೆ, ಆಸ್ತಿನ ಮಾರಿಬಿಟ್ರೆ, ಅಥವಾ ಯಾವುದೋ ಒಂದು ವ್ಯವಹಾರದಲ್ಲಿ ಇವನ ಪರವಾಗಿ ಅವನಿಗೆ ಸಹಿ ಹಾಕ್ಬಿಟ್ರೆ ಇವನು ಹಾಕಕ್ಕೆ ಬರಲ್ಲ. ಇದು ಸಂದರ್ಭ ಅರ್ಥ ಮಾಡ್ಕೊಳ್ಳಿ. ಮತ್ತು ಪವರ್ ಆಫ್ ಅಟಾರ್ನಿಯನ್ನು ಯಾವಾಗ ಯಾವಾಗ ಕ್ಯಾನ್ಸಲ್ ಮಾಡ್ಬೋದು ಅಥವಾ ಕ್ಯಾನ್ಸಲ್ ಆಗುತ್ತೆ? ನಂಬರ್ ಒಂದು, ಯಾವುದೋ ಒಂದು ನಿರ್ದಿಷ್ಟ ಕೆಲಸಕ್ಕೆ ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದರೆ ಆ ಕೆಲಸ ಆದ ತಕ್ಷಣ ಆಟೋಮೆಟಿಕ್ ಆಗೋದು ರದ್ದಾಗತ್ತೆ. ಆಯಿತಾ? ಒಂದು. ಎರಡನೇದಾಗಿ, ಯಾರು ಬರೆದುಕೊಟ್ಟಿರ್ತಾನೆ ಪ್ರಿನ್ಸಿಪಾಲು, ಅವನು ನಿಧನರಾದರೆ ಅದು ಕ್ಯಾನ್ಸಲ್ ಆಗುತ್ತೆ. ಅಥವಾ ಯಾರು ಬರೆಸ್ಕೊಂಡಿರ್ತಾನೆ ಅವನು ನಿಧನರಾದ ಪಕ್ಷದಲ್ಲಿ ಇದು ಕೂಡ ರದ್ದಾಗತ್ತೆ. ಆಯಿತಾ? ಅಥವಾ ಬೇರಾವುದೇ ಈ ಇನ್ನೊಂದು ಯಾವುದು ಬರುತ್ತಾ, ಯಾರು ಪ್ರಿನ್ಸಿಪಾಲ್ ಬರ್ಕೊಟ್ಟಿರ್ತಾನಲ್ಲ ಕೆಲವು ಷರತ್ತುಗಳ ಸಹಿತ ಇಂತಿಂಥ ಕೆಲಸ ಮಾಡಬೇಕು ಅಂತ, ಅದನ್ನು ಮೀರಿ ಅಟಾರ್ನಿ ಏನಾರ ಕೆಲಸ ಮಾಡಿದರೆ, ಅಂದರೆ ಪವರ್ ಆಫ್ ಅಟಾರ್ನಿ ಹೋಲ್ಡ್ರು, ಆಗಲೂ ಕೂಡ ರದ್ದಾಗತ್ತೆ, ರದ್ದು ಮಾಡಿಸ್ಬೋದು ಕೋರ್ಟಿಗೆ ಹೋಗಿ. ಇದು ಈ ಸಂದರ್ಭಗಳಲ್ಲಿ ಪವರ್ ಆಫ್ ಅಟಾರ್ನಿ ರದ್ದಾಗತ್ತೆ. ಆಯಿತಾ? ಮತ್ತು ಈ ಯಾವಾಗ ನಾವು ನೋಟ್ರೈಸ್ ಮಾಡಿದಂಥ ಪವರ್ ಆಫ್ ಅಟಾರ್ನಿ ಉಪಯೋಗಿಸ್ಬೋದು ಮತ್ತು ಯಾವಾಗ ರಿಜಿಸ್ಟರ್ ಮಾಡಿದಂಥ ನೋ ಪವರ್ ಆಫ್ ಅಟಾರ್ನಿ ಉಪಯೋಗಿಸ್ಬೋದು? ನಂಬರ್ ಒಂದು, ಯಾವುದೇ ಸ್ಥಿರ ಆಸ್ತಿಯ ವರ್ಗಾವಣೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸ ನೀವು ಮಾಡುವುದಿದ್ದರೆ ಆ ಪವರ್ ಆಫ್ ಅಟಾರ್ನಿ sub registrar ಮುಂದೆ ರಿಜಿಸ್ಟರ್ ಆಗಿರಬೇಕು. ಆಯ್ತಾ? ಇದು ಜ್ಞಾಪಕ ಇರಲಿ. ಮತ್ತು ಎರಡನೇದಾಗಿ, ನೋಟ್ರಿ ಮುಂದೆ ನೀವು ನೋಟ್ರೈಸೇಷನ್ ಮಾಡ್ಕೊಂಡಿದ್ರೆ, ನೋಟ್ರಿ ಹತ್ರ ಸೀಲ್ ಹಾಕ್ಸ್ಕೊಂಡಿದ್ರೆ, ಆ ಮೂಲಕ ಯಾವುದೇ ಆಸ್ತಿಯ ವರ್ಗಾವಣೆ ಅಥವಾ ಸ್ಥಿರ ಆಸ್ತಿಗೆ ಸಂಬಂಧಪಟ್ಟ ಯಾವುದೇ ವ್ಯವಹಾರ ಮಾಡೋಕ್ಕೆ ಬರೋದಿಲ್ಲ. ಆದರೆ ಬೇರೆ ಯಾವುದೋ ಈ ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂತೆ ವರ್ಗಾವಣೆ ಅಲ್ಲದೆ ಬೇರೆ ಕೆಲಸ ಇರುತ್ತಲ್ಲ, ತಾಲೂಕು ಆಫೀಸ್ಗೆ ಹೋಗೋದು, ಮುನ್ಸಿಪಾಲ್ಟಿಗೆ ಹೋಗೋದು, ಕಾರ್ಪೊರೇಷನ್ಗೆ ಹೋಗೋದು, ಟ್ಯಾಕ್ಸ್ ಕಟ್ಟೋದು, ಅಥವಾ ಈ ಆಸ್ತಿಯ ಸಂಬಂಧ ಕೇಸ್ ನಡೆಸೋದು, ರಾಜಿ ಮಾಡ್ಕೊಳ್ಳೋದು, ಲಾಯರ್ ನೇಮಕ ಮಾಡ್ಕೊಳ್ಳೋದು, ಈ ಥರದ ವಿಷಯಗಳಿರುತ್ತಲ್ಲ, ಅದನ್ನು ಬೇಕಾದ್ರೆ ಆತ ಮಾಡ್ಬೋದು. ಡೆಪ್ಟಿ ಕಮಿಷನರ್ಗೆ ಅರ್ಜಿ ಹಾಕಿ ಭೂ ಪರಿವರ್ತನೆಗೆ ಸಲ್ಲಿಸೋದು ಅರ್ಜಿನ, ಇದನ್ನೆಲ್ಲ ಮಾಡ್ಬೋದು. ಗೊತ್ತಾಯ್ತು? ಈ ಕೆಲಸಗಳನ್ನು ಮಾಡ್ಬೋದು. ಆದರೆ ಒಂದು ಆಸ್ತಿಯ ವರ್ಗಾವಣೆ, ಸ್ಥಿರ ಆಸ್ತಿಯ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸ ನೀವು ಮಾಡಬೇಕಾದ್ರೆ ಅದು ಪವರ್ ಆಫ್ ಅಟಾರ್ನಿ ರಿಜಿಸ್ಟರ್ ಆಗಿರಬೇಕು. ಆಯಿತಾ? ಒಂದು. ಮತ್ತು ಯಾವುದೇ ಆಸ್ತಿಯನ್ನು ನಾವು ಕೊಳ್ಬೇಕಾದ್ರೆ ಪವರ್ ಆಫ್ ಅಟಾರ್ನಿ ಬೇಕಾಗತ್ತೆಯೇ? ನನ್ನ ಪ್ರಕಾರ ಬೇಕಾಗಲ್ಲ. ಯಾಕಂದರೆ ನೀವು ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಂಡಿರ್ತೀರ, ಕ್ರಯ ಒಪ್ಪಂದ ಮಾಡ್ಕೊಂಡಿರ್ತೀರ. ಕ್ರಯ ಒಪ್ಪಂದ ಮಾಡ್ಕೊಂಡು ಆ ಪ್ರಕಾರವಾಗಿ, ಗೊತ್ತಾಯ್ತಾ, ಆ ನಿಗದಿತ ಅವಧಿಯೊಳಗೆ ಕ್ರಯಪತ್ರವನ್ನು ಯಾರು ಓನರ್ ಇದ್ದಾನೆ ಅಥವಾ ಪ್ರಿನ್ಸಿಪಾಲ್ ಓನರ್ ಪ್ರಾಪರ್ಟಿ ಬರ್ಕೊಟ್ರೆ ಆಗ ನಿಮಗೆ ಈ ಪವರ್ ಆಫ್ ಅಟಾರ್ನಿ ಅವಶ್ಯಕತೆ ಇರೋದಿಲ್ಲ. ಪವರ್ ಆಫ್ ಅಟಾರ್ನಿ ಅವಶ್ಯಕತೆ ಯಾಕಾಗತ್ತೆ ಅಂದರೆ, ನೀವು ಯಾವ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ, ಸೇಲ್ ಅಗ್ರಿಮೆಂಟು ಅಂದರೆ ಕ್ರಯ ಒಪ್ಪಂದ ಪತ್ರ ಮಾಡ್ಕೊಂಡಿದ್ದೀರಾ, ಅದು ರಿಜಿಸ್ಟರ್ ಆಗೋದು ತಡ ಇದೆ. ಯಾಕಂದರೆ ಬೇಕಾದಷ್ಟು ದಾಖಲೆಗಳನ್ನು ಓನರು ಒದಗಿಸ್ಬೇಕಾಗತ್ತೆ. ಲೆವೆನಿ ಸ್ಕೆಚ್ ಇರ್ಬೋದು ಅಥವಾ ಹದ್ಬಸ್ತ್ ಇರ್ಬೋದು, ಇನ್ನೊಂದು ಮತ್ತೊಂದು, ಮತ್ತು ಸರ್ಕಾರ ಅದಕ್ಕೆ ಪರ್ಮಿಷನ್ ಕೊಡದೇ ಇರ್ಬೋದು ರಿಜಿಸ್ಟ್ರೇಷನ್ಗೆ, ಅಥವಾ ಈ ಖಾತಾ ಇಲ್ಲದೇ ಇರ್ಬೋದು. ಈ ಥರ ಸಂದರ್ಭಗಳಲ್ಲಿ, ಗೊತ್ತಾಯ್ತಾ, ಆಗ ತಡವಾಗತ್ತೆ ರಿಜಿಸ್ಟ್ರೇಷನ್. ಆಗ ಅಗ್ರಿಮೆಂಟ್ ಫಾರ್ ಸೇಲಲ್ಲೂ ಕೂಡ ನೀವು ಇಷ್ಟು ಆರು ತಿಂಗಳು ಒಂದು ವರ್ಷ ಫಿಕ್ಸ್ ಮಾಡ್ಕೋಬೇಕಾಗತ್ತೆ, ಅಥವಾ ಸರ್ಕಾರದವರು ಇದಕ್ಕೆ ಔಷ ಅವಕಾಶ ಕೊಟ್ಟ ತಕ್ಷಣ ಅಂಥೇಳೋ, ಅಥವಾ ಈ ಒಂದು ಈಗ ಬೇಕಾದಂಥ ರೆವಿನ್ಯೂ ಭೂಮಿಗೆ ಅಥವಾ ಕೃಷಿ ಭೂಮಿಗೆ ಬೇಕಾದಂಥ ಕೆಲಸಗಳನ್ನು, ಸ್ಕೆಚ್ಗಳನ್ನು, ಹದ್ದುಬಸ್ತನ್ನು ಮಾಡಿಸಿದ ಎರಡು ತಿಂಗಳೊಳಗೆ ಮೂರು ತಿಂಗಳೊಳಗೆ ಬರ್ಕೋಬಹುದು. ಗೊತ್ತಾಯ್ತಾ? ಅಲ್ಲಿವರೆಗೂ ಆ ಒಂದು ಆಸ್ತಿಯ ಸ್ವಾಧೀನ ಏನಾದರೂ ಕೊಟ್ಟಿದ್ರೆ ನೀವು ಯಾರಿಗೆ, ಕೊಳ್ಳುವವರಿಗೆ, ಆಗ ಅವರಿಗೆ ದಿನನಿತ್ಯ ಚಟುವಟಿಕೆಗಳಿಗೆ ಪವರ್ ಆಫ್ ಅಟಾರ್ನಿ ಬೇಕಾಗುತ್ತೆ. ಎಲ್ಲ ಅದಕ್ಕೂ ನಿಮ್ಮನ್ನು ಬಂದು ಕರೆಯೋಕ್ಕಾಗಲ್ಲ. ಅವರು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಒಂದು ತಹಶೀಲ್ದಾರಿಗೆ ಅರ್ಜಿ ಕೊಡಬೇಕು, ಯಾರೋ ಕೇಸ್ ಹಾಕ್ತಾರೆ ಕೇಸ್ ನಡೆಸಬೇಕು, ಇತ್ಯಾದಿ ಸಂದರ್ಭಗಳಲ್ಲಿ ಅವರಿಗೆ ಪವರ್ ಆಫ್ ಅಟಾರ್ನಿ ಬೇಕಾಗುತ್ತೆ. ಆಗ ನೀವು ನೋಟ್ರೈಸ್ ಮಾಡಿರ್ತಕ್ಕಂಥ ಪವರ್ ಆಫ್ ಅಟಾರ್ನಿ ಬರ್ಕೊಟ್ರೆ ಸಾಕಾಗುತ್ತೆ. ಆಯಿತಾ? ಒಂದು.
ಈಗ ನಾನು ಮೊದಲು ಹೇಳಿದೆ, ಯಾವುದೋ ಒಂದು ಆಸ್ತಿಯ ಕುರಿತು ಅಥವಾ ಸಂದರ್ಭದ ಕುರಿತು, ವ್ಯವಹಾರದ ಕುರಿತು ನನಗೂ ಹಕ್ಕಿರುತ್ತೆ, ಗೊತ್ತಾಯ್ತಾ? ಆದರೆ ಯಾರಿಗೆ ಅಟಾರ್ನಿ ಕೊಟ್ಟಿರ್ತೀನಿ, ಯಾರನ್ನ ಅಟಾರ್ನಿ ಅಂತ ಅಪಾಯಿಂಟ್ ಮಾಡಿರ್ತೀನಿ ಅವ್ರಿಗೂ ಹಕ್ಕಿರುತ್ತೆ ಅಂತ, ಕರೆಕ್ಟಾ? ಅದು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ, ಇದು ಭಾಳ ಮುಖ್ಯವಾದ ವಿಚಾರ. ಈಗ ನಾನು ಒಂದು ಆಸ್ತಿಗೆ ಮಾಲೀಕ, ಹೌದಾ? ಈ ಆಸ್ತಿಯ ಕುರಿತು ಮಾರಾಟ ಮಾಡ್ಬೋದು ಅಂತ ಯಾರೋ ಒಬ್ಬರಿಗೆ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟಿದ್ದೀನಿ. ಅಲ್ಲಿ ನಾನು ನನ್ನ ಆಸ್ತಿಯ ಹಕ್ಕನ್ನು ವರ್ಗಾವಣೆ ಅವ್ರಿಗೆ ಮಾಡಿರಲ್ಲ, ಗೊತ್ತಾಯ್ತಾ? ಮಾಡಿರಲ್ಲ, ನಾನೇ ಓನರ್ ಆಗಿರ್ತೀನಿ. ಆದರೆ ಅವರಿಗೆ ಈ ಕೆಲಸ ನೀವು ಮಾಡ್ಬೋದು ಅಂತ ಹೇಳಿರ್ತೀನಿ. ಅದರ ಅರ್ಥ ಅವರಾದರೂ ಮಾರ್ಬೋದು, ನಾನಾದರೂ ಮಾರ್ಬೋದು, ನನ್ನ ಹಕ್ಕೆಲ್ಲೂ ಹೋಗಿರಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ನೀವೇನು ಮಾಡ್ತೀರಾ, ಆ ಒಂದು ಆಸ್ತಿಯನ್ನು ಕೊಳ್ಳೋ ಉದ್ದೇಶದಿಂದ ಅದಕ್ಕೆ ಹಣವನ್ನು ಕೊಟ್ಬಿಟ್ಟಿರ್ತೀರ, ತುಂಬ ಹಣ ಕೊಟ್ಟಿರ್ತೀರ, ಒಂದು ಐವತ್ತು ಪರ್ಸೆಂಟು, ಎಪ್ಪತ್ತೈದು ಪರ್ಸೆಂಟು ಅಥವಾ ಪೂರ್ತಿ ಹಣ ಕೊಟ್ಟಿರ್ತೀರ. ಯಾವುದೋ ಕಾರಣಕ್ಕೆ ರಿಜಿಸ್ಟರ್ ಆಗೋಕ್ಕಾಗಲ್ಲಪ್ಪ, ಏನು ಮಾಡ್ತೀರಾ? ಆಗ ನೀವು ಇರ್ರವಕಬಲ್ ಪವರ್ ಆಫ್ ಅಟಾರ್ನಿ ಬರ್ಸ್ಕೋಬೇಕಾಗತ್ತೆ. ಅಂದರೆ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ. ಈ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ವಿಶೇಷ ಏನಂದರೆ, ಅದನ್ನು ಯಾರು ಬರ್ಕೊಟ್ಟಿರ್ತಾರೆ, ಪ್ರಿನ್ಸಿಪಾಲ್ ಅಥವಾ ಓನರ್ ಅಂತ ಹೇಳ್ಬೋದು ಆಸ್ತಿ ಸಂಬಂಧ, ಅವರು ಸತ್ತೋದರೂ ಅದು ರದ್ದಾಗಲ್ಲ. ಮತ್ತು ಒಂದು ಎರಡನೇದಾಗಿ, ಯಾವುದೇ ಸಂದರ್ಭದಲ್ಲಿ ಅವರು ಅದನ್ನು ರದ್ದು ಮಾಡೋಕ್ಕೂ ಬರೋದಿಲ್ಲ, ಗೊತ್ತಾಯ್ತಾ? ಇದು ನಿಮಗೆ ಗೊತ್ತಿರಲಿ. ಮತ್ತು ಯಾವುದೋ ಒಂದು ಆಸ್ತಿ ಕುರಿತು ಅಥವಾ ಯಾವುದೋ ಒಂದು ಕೆಲಸದ ಕುರಿತು ನನಗೂ ಬರ್ಕೊಟ್ಟಿದ್ದಾರೆ, ಅವ್ರಿಗೂ ಹಕ್ಕಿದೆ, ಅವ್ರು ಮಾಡಿಬಿಟ್ರೆ ನನಗೆ ಮೋಸ ಆಗ್ಬಿಡುತ್ತಲ್ಲ ಅನ್ನೋ ಆತಂಕ ನಿಮಗಿದ್ರೆ ನೀವು ನಿರ್ದಿಷ್ಟವಾಗಿ ಪವರ್ ಆಫ್ ಅಟಾರ್ನಿಯಲ್ಲಿ ಬರ್ಕೋಬೇಕು. ಏನಂತ? ಈ ಆಸ್ತಿಯ ಕುರಿತು ಯಾರದೇ ಜೊತೆ ಅಗ್ ಕ್ರಯ ಒಪ್ಪಂದ ಮಾಡಿಕೊಳ್ಳಲು, ಕ್ರಯ ಮಾಡಲು, ಹಣವನ್ನು ಪಡೆಯಲು ಈ ಅಟಾರ್ನಿಯು ಅಧಿಕಾರ ಹೊಂದಿರುತ್ತಾನೆ ಅಂತ ಬರ್ಕೊಂಡಿರ್ತೀರಲ್ಲ ಸಾಮಾನ್ಯವಾಗಿ. ಅದ್ರ ಜೊತೆ ಏನು ಬರ್ಕೋಬೇಕಾಗತ್ತೆ? ಈ ಆಸ್ತಿಯನ್ನು, ಶೆಡ್ಯೂಲ್ ಆಸ್ತಿಯನ್ನು ಮಾರುವ ಹಕ್ಕನ್ನು ಸಂಪೂರ್ಣವಾಗಿ, ಅಂದರೆ ಈ ಆಸ್ತಿಯನ್ನು ಮಾರುವ ಹಕ್ಕನ್ನು ಅಟಾರ್ನಿಗೆ ಕೊಡಲಾಗಿದೆ. ಯಾವುದೇ ಕಾರಣಕ್ಕೂ ಯಾರು ಪ್ರಿನ್ಸಿಪಾಲ್ ಓನರ್ ಇದ್ದಾರೆ ಅವರು ಮಾರುವಂತಿಲ್ಲ, ಅವ ಮಾರುವ ಹಕ್ಕು ಅಟಾರ್ನಿಗೆ ಮಾತ್ರ ಇದೆ ಅಂತ ನೀವು ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟವಾಗಿ ಬರ್ಕೊಂಡ್ರೆ ಆಗ ಪವರ್ ಆಫ್ ಅಟಾರ್ನಿ ಯಾರು ಪವರ್ ಆಫ್ ಅಟಾರ್ನಿ ಇಟ್ಕೊಂಡಿರ್ತಾರೆ ಅವರು ಅದನ್ನ ಸೇಲ್ ಡೀಡ್ ಮಾಡಿಕೊಡ್ಬೋದು, ಕ್ರಯಪತ್ರ ಮಾಡಿಕೊಡ್ಬೋದು, ಹಣ ಪಡಿಬೋದು. ಇಲ್ಲ ಕ್ರಯ ಒಪ್ಪಂದ ಮಾಡಿಕೊಟ್ಟು ನಂತರದಲ್ಲಿ ಕ್ರಯಪತ್ರ ಮಾಡಿಕೊಡ್ಬೋದು. ಆದರೆ ಈ ಸಂದರ್ಭದಲ್ಲಿ ಇಂಥ ಸ್ಪೆಸಿಫಿಕ್ಕಾಗಿ ನಿರ್ದಿಷ್ಟವಾಗಿ ಓನರು ಕ್ರಯಪತ್ರ ಬರ್ಕೊಡೋಂಗಿಲ್ಲ, ಪವರ್ ಆಫ್ ಅಟಾರ್ನಿ ಪಡೆದವ್ರು ಮಾತ್ರ ಬರ್ಕೊಡ್ಬೇಕು ಅಂತ ಬರೆದಿದ್ರೆ ಆಗ ಓನರು ಕೈ ಹಾಕೋಕ್ಕಾಗಲ್ಲ. ಅವರು ನೀವು ಮಾರಾಟ ಮಾಡೋದಕ್ಕಿಂತ ಮೊದಲೇ ಅವ್ರು ಮಾರಾಟ ಮಾಡೋಕ್ಕೂ ಬರೋದಿಲ್ಲ. ಇದು ಜ್ಞಾಪಕ ಇರಲಿ, ಸ್ಪೆಸಿಫಿಕ್ ಆಗಿರಬೇಕು. ಯಾವುದೇ ಪವರ್ ಆಫ್ ಅಟಾರ್ನಿ ಬರೆದುಕೊಂಡ್ರೆ ಅದರಲ್ಲಿ ನಿಮಗೆ ಯಾವ ಯಾವ ಕೆಲಸಗಳನ್ನು ವಹಿಸಲಾಗಿದೆ, ಅದರ ನಿರ್ದಿಷ್ಟತೆ ಇರಬೇಕು, ಯಾರಿಗೂ ಅಸ್ಪಷ್ಟತೆ ಇರಬಾರ್ದು, ಓದಿದ ತಕ್ಷಣ ಅರ್ಥ ಆಗಬೇಕು ಕೆಲಸ ಏನು ಹೇಳಿದ್ದಾರೆ ಅಂತ. ಮತ್ತು ಇಬ್ಬರಿಗೂ ಇರ್ತಕ್ಕಂಥ ಹಕ್ಕುಗಳನ್ನು ಹೇಳ ಕೆಲವು ಕೆಲವನ್ನ ನೀವು ಹೇಳ್ದೆ ಹೋದರೆ ಇಬ್ಬರಿಗೂ ಹಕ್ಕಿರುತ್ತೆ. ಆದ್ದರಿಂದ ಕೆಲವು ಹಕ್ ಕೆಲವು ಹ ಅಧಿಕಾರವನ್ನು, ಅಂದರೆ ಮಾರ್ತಕ್ಕಂಥ ಅಧಿಕಾರ ಮುಖ್ಯವಾಗಿ ಹೇಳಬೇಕು ಅಂದರೆ ಅದನ್ನು ಸ್ಪೆಸಿಫಿಕ್ಕಾಗಿ ಅಟಾರ್ನಿಗೆ ಮಾತ್ರ ಇದೆ, ಅಧಿಕಾರ ಪತ್ರ ಪಡೆದವ್ರು ಮಾತ್ರ ಚಲಾಯಿಸ್ಬೋದು. ಈ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟವರು ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನು ಮಾರುವಂತಿಲ್ಲ ಅಂತ ಬರ್ಕೊಂಡ್ರೆ ಆಗ ಯಾರು ಪವರ್ ಆಫ್ ಅಟಾರ್ನಿ ಬರ್ಕೊಂಡಿರ್ತಾರೆ ಅಥವಾ ಅಧಿಕಾರ ಪತ್ರ ಹೊಂದಿರ್ತಾರೆ ಅವ್ರು ಮಾತ್ರ ಅದನ್ನು ಬರ್ಸ್ಕೋಬೋದು. ಈ ಯಾವುದು ಈ ಜನರಲ್ ಪವರ್ ಆಫ್ ಅಟಾರ್ನಿ ಹೇಳಿದ್ನಲ್ಲ, ರಿಜಿಸ್ಟರ್ ಆಗದೇ ಇರತಕ್ಕಂಥದ್ದು ಅಥವಾ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ, ಅದನ್ನ ಯಾವಾಗ ನೀವು ರದ್ದು ಮಾಡ್ಬೋದು ಅಂದರೆ ಯಾವಾಗ ಬೇಕಾದ್ರೆ ರದ್ದು ಮಾಡ್ಬೋದು. ನೀವು ಒಂದು ನೋಟಿಸ್ ಕೊಟ್ಟರೆ ಸಾಕು ಅವರಿಗೆ, ಯಾರಿಗೆ ಸಂಬಂಧ ಯಾರಿಗೆ ಅಟಾರ್ನಿ ಕೊಟ್ಟಿದ್ರೆ ನೋಟಿಸ್ ಕೊಟ್ಟು, ನೋಡಪ್ಪ ನೀನು ಇಂಥ ಕೆಲಸ, ನಾನು ಇಂಥ ಕೆಲಸಕ್ಕೋಸ್ಕರ ನಿಮಗೆ ಪವರ್ ಆಫ್ ಅಟಾರ್ನಿ ಇಂಥ ತಾರೀಕಲ್ಲಿ ಕೊಟ್ಟಿದ್ದೆ, ಆ ಒಂದು ಪವರ್ ಆಫ್ ಅಟಾರ್ನಿಯ ಈ ಕ್ಷಣದಿಂದ ರದ್ದು ಮಾಡ್ತಾಯಿನಿ, ಇನ್ನು ಮುಂದೆ ನೀನು ನನ್ನ ಅಟಾರ್ನಿಯ ಕೆಲಸ ಮಾಡಬಾರ್ದು, ಗೊತ್ತಾಯ್ತಾ? ಇನ್ನು ಮುಂದೆ ಮಾಡಿದ್ರೆ ಅದು ಅಸಿಂಧು ಆಗತ್ತೆ, ಇಲ್ಲಿಗಲ್ ಆಗತ್ತೆ ಅಂತ ನೋಟಿಸ್ ಕೊಡಬೇಕು. ಅವರಿಗೆ ನೋಟಿಸು ತಲುಪಿದ ದಿನಾಂಕದಿಂದ ಅದು ರದ್ದಾಗತ್ತೆ, ಗೊತ್ತಾಯ್ತಾ? ಅದು ಒಂದು. ಆದರೆ ಇರವಕಬಲ್ ಪವರ್ ಆಫ್ ಅಟಾರ್ನಿ ರದ್ದು ಮಾಡ್ಬೋದೇ? ಮಾಡ್ಬೋದು, ಆದರೆ ಕೋರ್ಟಿಗೆ ಹೋಗ್ಬೇಕಾಗತ್ತೆ. ನೀವು ನೋಟಿಸ್ ಕೊಟ್ಟು ರದ್ದು ಮಾಡೋಕ್ಕೆ ಬರಲ್ಲ. ಯಾಕಂದರೆ ಅದು ಇರೋಕಬಲ್, ರದ್ದುಪಡಿಸಲಾಗದ ಅಂತ ಬರೆದಿರ್ತೀರ. ನೀವು ಏನಾರು ಅಲಿಗೇಷನ್ ಮಾಡಿದರೆ ಅಟಾರ್ನಿ ಮೇಲೆ, ಇದನ್ನ ವಹಿಸ್ಕೊಟ್ಟಿರಲ್ಲ ಅದು ಮಾಡಿದ್ದಾರೆ ಅಂತ ಆದರೆ ಅದರಿಂದ ನಿಮಗೆ ತೊಂದರೆ ಆಗಿದೆ ಅಂದರೆ ಕೋರ್ಟಿಗೆ ಹೋಗ್ಬಿಟ್ಟು ನೀವು ರದ್ದತಿ ಕೇಳಬೇಕು, ಪರಿಹಾರ ಕೇಳಬೇಕಾಗತ್ತೆ. ಇದು ಪವರ್ ಆಫ್ ಅಟಾರ್ನಿ ಕುರಿತಂತೆ, ಗೊತ್ತಾಯ್ತಾ, ಕೆಲವು ಪ್ರಶ್ನೆಗಳು ಮತ್ತು ಉತ್ತರಗಳು. ನಾನು ಕೆಲವರು ನಂಗೆ ಕಾಮೆಂಟ್ ಮಾಡೋದು ಮತ್ತು ಫೋನ್ ಮಾಡೋದು, ವಿಷಯ ತಿಳ್ಕೊಳ್ಳೋದು ಇತ್ಯಾದಿಗಳ ಆಧಾರದ ಮೇಲೆ ಈ ಪ್ರಶ್ನೆಗಳನ್ನು ನನಗೆ ನಾನೇ ಹಾಕ್ಕೊಂಡು ನನಗೆ ನಾನೇ ಉತ್ತರ ಕೊಟ್ಟಿದ್ದೀನಿ. ಈ ಒಂದು ಪ್ರಶ್ನೆ ಉತ್ತರಗಳ ಮೂಲಕ ನಿಮಗೆ ಪವರ್ ಆಫ್ ಅಟಾರ್ನಿ ಬಗ್ಗೆ ಒಂದಷ್ಟು ಮುಖ್ಯವಾದ ಮಾಹಿತಿ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ. ಪವರ್ ಆಫ್ ಅಟಾರ್ನಿ ಬಗ್ಗೆ ಮತ್ತು ಜನರಲ್ಲಾಗಿ ಒಂದೇ ಒಂದು ಎರಡು ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ, ಒಂದು ಅಧಿಕ ಒಂದು ಆಸ್ತಿಯ ಕುರಿತು, ಒಂದು ವ್ಯವಹಾರದ ಕುರಿತು, ಒಂದು ಸಂಗತಿಯ ಕುರಿತು ಅಧಿಕಾರ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತಾನು ಮಾಡಬಹುದಾದ ಕೆಲಸಗಳನ್ನು ಮಾಡಲು ಅಪ್ಪಣೆ ಕೊಡು ಕೊಡುವ ಒಂದು ಪತ್ರವೇ ಪವರ್ ಆಫ್ ಅಟಾರ್ನಿ. ಆ ಒಂದು ಪತ್ರದ ಮೂಲಕ ತಾನು ಮಾಡಬಹುದಾದ ಕೆಲಸಗಳನ್ನು ಅವರಿಗೆ ಅಟಾರ್ನಿಗೆ ವಹಿಸ್ತಾನೆ, ಗೊತ್ತಾಯ್ತಾ? ಆಗ ಇವರೂ ಮಾಡಬಹುದು, ಅವನು ಮಾಡ್ಬೋದು ಆ ಕೆಲಸಗಳನ್ನು. ಆದರೆ ಇವ್ನು ಮಾಡದೇ ಇದ್ರೆ ಅವ್ನು ಮಾಡ್ಬೋದು, ಅವ್ನು ಮಾಡಿದ್ರೆ ಅವ್ನು ಮಾಡಿದ್ರೆ ಇವ್ನು ಮಾಡೋಕ್ಕೆ ಬರಲ್ಲ. ಈ ಥರ ಸಂದರ್ಭ ಇರುತ್ತೆ. ಆದರೆ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಬರ್ಕೊಂಡು ನಿರ್ದಿಷ್ಟವಾಗಿ ಯಾರು ಏನು ಮಾಡಬೇಕು, ಯಾರು ಏನು ಮಾಡಬಾರ್ದು ಅಂತ ಬರ್ಕೊಂಡಿದ್ರೆ ಆಗ ಆಯಾ ವ್ಯಕ್ತಿಗಳು ಆಯಾ ಕೆಲಸ ಮಾಡಬೇಕಾಗತ್ತೆ, ಮತ್ತು ಆಯಾ ಕೆಲಸಗಳನ್ನು ಮಾಡೋಕ್ಕೆ ಬರೋದಿಲ್ಲ. ಇಷ್ಟು ಈ ಬಗ್ಗೆ ಬೆಳಕನ್ನು ಚೆಲ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.